ಪ್ರತಿಯೊಂದು ಕಾಯಿಲೆಯ ಹಿಂದೆ ಅದರ ಕಾರಣಗಳನ್ನು ಹುಡುಕ್ತಾ ಹೋದಾಗ ನಮಗೆ ಅತಿ ಹೆಚ್ಚು ಸಿಗಂತಹ ಕಾರಣ ಸ್ಟ್ರೆಸ್. ಸ್ಟ್ರೆಸ್ ಎಲ್ಲರ ಪ್ರ ತುಂಬ ಚಿಕ್ಕ ಮಕ್ಕಳಲ್ಲೂ ನಾವೀಗ ಕೇಳೋಕ್ಕೆ ಶುರು ಮಾಡಿದೀವಿ. ಹೈಸ್ಕೂಲ್ ಹೋಗೋರ ಹತ್ರ ಕೇಳಿದ್ರು, ಓ ನನಗೆ ಎಕ್ಸಾಮ್ ಟೆನ್ಷನ್ನು ಅಥವಾ ಸ್ಟ್ರೆಸ್ಸು. ಹೀಗೆ ಮೊದಲು ಹೆಂಗಿತ್ತು ಅಂತಂದರೆ ಸ್ಟ್ರೆಸ್ ಅಂತ ಹೇಳೋ ಪ ಪದ ತುಂಬ ಬಳಕೆಯಲ್ಲಿ ಇರಲಿಲ್ಲ. ಆದರೆ ಇತ್ತೀಚೆಗೆ ನಾವು ಎಲ್ಲರ ಬಾಯಲ್ಲೂ ಕೇಳ್ತೀವಿ, I am too stressed ಅಂತ ಹೇಳೋದು ಅಥವಾ ನನಗೆ ತುಂಬ ಟೆನ್ಷನ್ ಇದೆ ಅಂತ ಹೇಳೋಂಥದ್ದು. ಯಾಕೆ ಹೀಗೆ ಆಗ್ತಾ ಇದೆ, ಇದರಿಂದ ಏನು ಪರಿಣಾಮಗಳು ಆಗ್ತಾ ಇದೆ ನಮ್ಮ ದೇಹದಲ್ಲಿ, ಅವುಗಳ ಬಗ್ಗೆ ನಾವು ಗಮನ ಕೊಡ್ತಾ ಇಲ್ಲ. ತುಂಬ ಜನ ಇವಾಗ ನಮಗೆ ಡಯಾಬಿಟಿಕ್ ಆಗಿರೋದನ್ನ ನೋಡ್ತೀವಿ, ಅಥವಾ ಹಾರ್ಟ್ ಪ್ರಾಬ್ಲಮ್ಗಳು, ಅಥವಾ ಚೆನ್ನಾಗಿ ನಿದ್ದೆ ಮಾಡದೇ ಇರೋಂಥದ್ದು. ಇವುಗಳೆಲ್ಲ ಹಿಂದೆ ನಾವು ಕಾರಣಗಳು ಏನು ಅಂತ ಹುಡುಕ್ತಾ ಹೋದಾಗ ಸ್ಟ್ರೆಸ್ ಒಂದು ರೀಸನ್ ಆಗಿರತ್ತೆ. ಸ್ಟ್ರೆಸ್ ಏನು ಹಾಗೆಲ್ಲ ಮಾಡೋಕ್ಕೆ ಸಾಧ್ಯನಾ, ಅದೊಂದು ಮನಸ್ಸು ಮೇಲೆ ಆಗ್ತಾ ಇರೋಂಥದ್ದು, ನಮ್ಮ ದೇಹ ಯಾಕೆ ಅದಕ್ಕೆ ರಿಯಾಕ್ಟ್ ಮಾಡಬೇಕು, ಹೀಗೇನು ನಮಗೆ ನಂಗೆ ತುಂಬ ಜನ ಪ್ರಶ್ನೆ ಕೇಳ್ತಾರೆ. ಅಥವಾ ನಾನು ಚೆನ್ನಾಗಿ ನಿದ್ದೆ ಮಾಡಿಲ್ಲ ಅಂದರೆ ಯಾಕೆ ನನಗೆ ಹಿಂಗೆ ಸಮಸ್ಯೆ ಆಗಬೇಕು ಅಂತ. ಈ ಸ್ಟ್ರೆಸ್ ಅಂತ ಹೇಳೋದು ಫಿಸಿಕಲಿ ಇರ್ಬೋದು ಅಥವಾ ಮೆಂಟಲಿ ಸ್ಟ್ರೆಸ್ ಇರ್ಬೋದು. ಮೆಂಟಲ್ ಸ್ಟ್ರೆಸ್ ಅಂದರೆ ಮಾನಸಿಕ ಲೆವೆಲಲ್ಲಿ, ಅಂದರೆ ಯಾವುದೋ ಒಂದು ವಿಷಯದ ಬಗ್ಗೆ ತುಂಬ ಚಿಂತೆ ಮಾಡೋಂಥದ್ದು, ಅಥವಾ ಕಂಟಿನ್ಯೂಸ್ ಆಗಿ ಹೋಗ ಒಂದು ಒಂದ್ರ ವಿಷಯದ ಹಿಂದೆ ಹೋಗೋದು, ಅಥವಾ ಏನೋ ಒಂದು ಬರುತ್ತೆ ಅಂತ ಹೇಳಿ ಅದ್ರ ಬಗ್ಗೆ ಹೆದರ್ಕೊಂಡು ಜೀವನ ಮಾಡೋಂಥದ್ದು, ಅಥವಾ ಇದ್ದಕ್ಕಿದ್ದಂಗೆ ಅತಿಯಾದ ಚಿಂತನೆಯಿಂದ, ಅಥವಾ ಒಂಥರ ಆಂಗ್ಸೈಟಿ, ಓ ಏನಾಗುತ್ತೋ ಏನೋ, ನಾನು ನಾಳೆ ಅಲ್ಲಿ ಹೋಗಬೇಕು, ಇದು ಮಾಡಬೇಕು, ಹೀಗೆ ಮಾಡಬೇಕು, ತುಂಬ ಪ್ಲ್ಯಾನ್ ಮಾಡೋದು, ಬಟ್ ಅದಕ್ಕೆ ಅನುಗುಣವಾಗಿ ನಡೆಯದೇ ಇದ್ದಾಗ ಡಿಸಪಾಯಿಂಟ್ಮೆಂಟ್ ಆಗೋಂಥದ್ದು, ಹೀಗೆಲ್ಲ ಆದಾಗ ಮೆಂಟಲ್ ಸ್ಟ್ರೆಸ್ ಅಂತ ನಾವು ಹೇಳ್ತೀವಿ. ಇನ್ನೊಂದು ಫಿಸಿಕಲ್ ಸ್ಟ್ರೆಸ್. ಫಿಸಿಕಲ್ ಸ್ಟ್ರೆಸ್ ಅಂತಂದಾಗ ತುಂಬ ದೇಹದ ದೇಹವನ್ನು ದಂಡಿಸೋದು. ಆ ದಂಡ ದಂಡಿಸುವಿಕೆ ಯಾವುದೇ ಥರದ್ರಲ್ಲೂ ಇರ್ಬೋದು. ಕೆಲವರು ಜಿಮ್ಮಿಗೆ ಹೋಗಿ ದಂಡಿಸೋಂಥದ್ದು ಇರ್ಬೋದು, ಅಥವಾ ಕೆಲವರು night back to back journey ಮಾಡೋಂಥವ್ರು. ಹೀಗೆ ಫಿಸಿಕಲ್ ಸ್ಟ್ರೆಸ್ ಅಂದರೆ ದೇಹಕ್ಕೆ ವಿಶ್ರಾಂತಿ ಕೊಡದೇ ಇರೋಂಥದ್ದು, ಅಂಥ ಸಂದರ್ಭದಲ್ಲೂ ದೇಹದಲ್ಲಿ ಸ್ಟ್ರೆಸ್ ಜಾಸ್ತಿ ಆಗಂಥದ್ದು. ಸೊ ಈ ಥರ ಸ್ಟ್ರೆಸ್ ಜಾಸ್ತಿ ಆದಾಗ, ಅಂದರೆ ದೇಹಕ್ಕೆ ಬೇಕಾಗಿರೋಂತಹ ವಿಶ್ರಾಂತಿ ಸಿಗದೇ ಇದ್ದಾಗ ನಮ್ಮ ದೇಹದಲ್ಲಿ ಸ್ಟ್ರೆಸ್ ಲೆವೆಲ್ಸ್ ಜಾಸ್ತಿ ಆಗೋದು. ಈ ಸ್ಟ್ರೆಸ್ ಲೆವೆಲ್ಸನ್ನು ಹೇಗೆ ಹಾಗಾದರೆ ಮೆಷರ್ ಮಾಡೋದು, ಒಂದು ಮಾಪನ ಬೇಕಲ್ಲ. ಪ್ರತಿಯೊಂದು ಯಾವುದೇ ನಾವು ವಿಷಯಗಳು ಮಾತಾಡಿದಾಗ್ಲೂ ಒಂದು ಮಾಪನ, ಅಂದರೆ ಯಾವ ಲೆವೆಲಲ್ಲಿದೆ ಅದ್ರ ಮೇಲೆ ಅದರದ್ದು ಪರಿಣಾಮಗಳು ಡಿಸೈಡ್ ಆಗಂಥದ್ದು. ಈ ಸ್ಟ್ರೆಸ್ ಸ್ಟ್ರೆಸ್ ಇದ್ದಾಗ ಏನಾಗುತ್ತೆ, ನಮ್ಮ ದೇಹದಲ್ಲಿ ಹಾರ್ಮೋನ್ಸ್ಗಳು ಏರುಪೇರಾಗತ್ತೆ. ಈ ಹಾರ್ಮೋನ್ಸ್ಗಳು ಏರುಪೇರಾದ ಕಾರಣ ಆಗುವ ಕಾರಣದಿಂದಾಗಿ ಬೇರೆ ಸಮಸ್ಯೆಗಳು ಶುರುವಾಗಂಥದ್ದು. ಹೆಚ್ಚಾಗಿ ನಾವು ಈ ಡಯಾಬಿಟೀಸ್ ಅಂತ ಕನ್ಸಿಡರ್ ಮಾಡಿದಾಗ ಸ್ಟ್ರೆಸ್ ಒಂದು ಕಾರಣ.
ಅಂದರೆ ಸ್ಟ್ರೆಸ್ಸಿಂದಾಗಿನೂ ಡಯಾಬಿಟೀಸ್ ಬರುತ್ತೆ, ಡಯಾಬಿಟೀಸಿಂದಾಗಿನೂ ಸ್ಟ್ರೆಸ್ ಆಗುತ್ತೆ. ಸೊ ಎಲ್ಲನೂ ಇಂಟರ್ಲಿಂಕ್ಡ್. ಈ ಡಯಾಬಿಟೀಸ್ ಹೆಂಗೆ ಅಂತಂತಂದರೆ ತಾನು ಒಂದು it is just a disorder, ಅದೊಂದು ಕಾಯಿಲೆ ಅಲ್ಲ, ಬೇರೆ ಕಾಯಿಲೆಗಳನ್ನು ನಿಮಗೆ ತಂದ್ಕೊಡೋಕೆ ಸಾಧ್ಯ ಇರೋಂಥದ್ದು. ಅಂದರೆ ಅದರದ್ದು ಕೆಲಸ ಹೆಂಗೆ ಅಂತಂದರೆ ಬೇರೆ ಎಲ್ಲೆಲ್ಲೋ ಹೋಗಿ ಸಣ್ಣ ಸಣ್ಣ ಪುಟ್ಟ ಒಂಥರ ಕಿರಿಕ್ ಮಾಡೋದು. ಆ ಕಿರಿಕಿಂದಾಗಿ ಏನಾಗುತ್ತೆ, ನಿಮ್ಮ ದೇಹದಲ್ಲಿ ಇನ್ನೇನೋ ಪರಿಣಾಮಗಳು ಆಗಂಥದ್ದು. ಈಗ ಶುಗರ್ ಲೆವೆಲ್ಸ್ ಜಾಸ್ತಿ ಆಗಂಥದ್ದು. ಈ ಶುಗರ್ ಲೆವೆಲ್ಸ್ ಜಾಸ್ತಿ ಯಾವಾಗ ಆಗುತ್ತೆ? ಸ್ಟ್ರೆಸ್ ಜಾಸ್ತಿ ಇದ್ದಾಗ, ತುಂಬ ಟೆನ್ಷನ್ ಮಾಡಿಕೊಂಡಾಗ ಅಥವಾ ತುಂಬ ಆನ್ಸೈಟಿ ಇದ್ದಾಗ ಗ್ಲೂಕೋಸ್ ಲೆವೆಲ್ ಜಾಸ್ತಿ ಆಗುತ್ತೆ. ಇದು ಒಂದು ದಿವಸ ಆದರೆ ಪರವಾಗಿಲ್ಲ, ಅಥವಾ ದಿವಸದಲ್ಲಿ ಯಾವುದೋ ಒಂದ್ಸಲಿ ಆದಾಗ ಪರವಾಗಿಲ್ಲ. ಆದರೆ ಪದೇ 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 ಆದಾಗ ಏನಾಗುತ್ತೆ, ನಿಮ್ಮ ಶುಗರ್ ಲೆವೆಲ್ಸಲ್ಲಿ ಏರುಪೇರಾಗಿ ನಿಮ್ಮ ಓವರಾಲ್ ನೀವು ಮೂರು ತಿಂಗಳದ್ದು ಆ್ಯಾವ್ರೇಜ್ ತೊಗೊಂಡಾಗ H B A one C ಜಾಸ್ತಿ ಇದೆ ಅಂತ ಬರುತ್ತೆ. ಕೆಲವೊಂದ್ಸರಿ ನಾವು ಕ್ಲೈಂಟ್ಸ್ಗಳದ್ದು ನೋಡ್ತೀವಿ, ಅವ್ರದ್ದು ಎಲ್ಲ ಲೆವೆಲ್ಸ್ ಅಂದರೆ ಅವರ ಆಹಾರ ಕ್ರಮ ಇರ್ಬೋದು ಅಥವಾ ಬೇರೆ ಕೊಲೆಸ್ಟ್ರಾಲ್ ಲೆವೆಲ್ಸ್ ಇರ್ಬೋದು ಅಥವಾ ಓವರಾಲ್ lifestyle ಎಕ್ಸಸೈಸ್ ಮಾಡೋದು ಎಲ್ಲನೂ ಚೆನ್ನಾಗೇ ಇರುತ್ತೆ, ನಿದ್ದೆನೂ ಚೆನ್ನಾಗೇ ಮಾಡ್ತಿರ್ತಾರೆ. ಆದ್ರೂ ಅವ್ರದ್ದು overall H B A one C ನೋಡಿದಾಗ ಬಾರ್ಡರ್ ಲೈನಲ್ಲಿ ಇರುತ್ತೆ. ಅವ್ರು ನಮ್ಮ ಹತ್ರ ಹೇಳ್ತಾರೆ, ನಂದು ಒಳ್ಳೆ ಲೈಫ್ ಸ್ಟೈಲನ್ನೇ ಇಟ್ಕೊಂಡಿದ್ದೀನಿ, ಆದರೂ ನನಗೆ ಶುಗರ್ ಲೆವೆಲ್ಸ್ ಕಮ್ಮಿ ಆಗ್ತಿಲ್ಲ. ಅಂದರೆ ತುಂಬ ಹೈ ಇದೆ ಅಂತಲ್ಲ, ಬಟ್ ಬಾರ್ಡರ್ ಲೈನಲ್ಲಿ ಇದೆ ಅಂತ. ಯಾಕೆ ಅಂತ ನಾವು ಅಂಡರ್ಸ್ಟ್ಯಾಂಡ್ ಮಾಡೋದು ಅಂದರೆ ನಾವು ಹೆಡ್ ಟು ಟೋ ಕ್ವೆಶನ್ಸ್ ಅಂತ ನಾವು ಹೇಳ್ತೀವಿ. ಸಿಂಪ್ಟಮ್ಸ್ ದೇಹದಲ್ಲಿ ಏನು ಆಗ್ತಾ ಇದೆ ಅಂತ ಅರ್ಥ ಮಾಡ್ಕೊಂಡು ಬಂದಾಗ ತುಂಬ ಜನರಿಗೆ ಏನಂತಂದರೆ ಆ ಮಾನಸಿಕ ಒತ್ತಡ ತುಂಬ ಜನರಿಗೆ ಗೊತ್ತಾಗ್ತಾನೂ ಇಲ್ಲ. ಕೆಲಸದ ಒತ್ತಡ ಕೆಲವರು ಡಿಫ್ರೆನ್ಷಿಯೇಟ್ ಮಾಡ್ಕೋತಾರೆ, ಓ ನನಗೆ ತುಂಬ ಕೆಲಸದ ಒತ್ತಡ ಇದೆ ಅಂತ. ಇನ್ನು ಕೆಲವರಿಗೆ ಆ ಒತ್ತಡ ಗೊತ್ತಾಗದೇ ಇರೋದು ಇರುತ್ತೆ. ಈ ಒತ್ತಡ ಜಾಸ್ತಿ ಆದಾಗ ನಾವು ಶುಗರ್ ಲೆವೆಲ್ಸ್ ಜಾಸ್ತಿ ಆಗೋಂಥದ್ದು. ತುಂಬ ನಾವು ಖುಷಿಯಾದಾಗ ನಮ್ಮ ಬಾಡಿ ರಿಯಾಕ್ಟ್ ಆಗೋದು, ಒಳ್ಳೆಯ ಹಾರ್ಮೋನ್ಸ್ಗಳು ಉತ್ಪತ್ತಿ ಆಗುತ್ತೆ. ಅದೇ ನಾವು ಬೇಜಾರು ಮಾಡ್ಕೊಂಡಾಗ ಅಥವಾ ಸಿಟ್ಟಲ್ಲಿದ್ದಾಗ ಬೇರೆ ಬೇರೆ ರೀತಿಯ ಹಾರ್ಮೋನ್ಸ್ಗಳು ಉತ್ಪತ್ತಿ ಆಗುತ್ತೆ. ಸೊ ಈ ಬೇಜಾರಲ್ಲಿದ್ದಾಗ ಅಥವಾ ತುಂಬ ಸ್ಟ್ರೆಸ್ಡ್ ಆಗಿದ್ದಾಗ, ಒತ್ತಡದಲ್ಲಿದ್ದಾಗ ಕಾರ್ಟಿಸಾಲ್ ಲೆವೆಲ್ಸ್ ಅಂತ ಹೇಳ್ತೀವಿ. ಅಥವಾ ಸರಿಯಾಗಿ ನಿದ್ದೆ ಮಾಡಿ ಮಾಡದೇ ಇದ್ದಾಗ್ಲೂ ಈ ಕಾರ್ಟಿಸಾಲ್ ಲೆವೆಲ್ಸ್ ನಮ್ಮ ದೇಹದಲ್ಲಿ ಜಾಸ್ತಿ ಆಗತ್ತೆ. ಈ ಕಾರ್ಟಿಸಾಲ್ ಲೆವೆಲ್ಸ್ ಜಾಸ್ತಿ ಆದಂಗೆ ಏನಾಗುತ್ತೆ, ನಮ್ಮ ಇನ್ಸುಲಿನ್ ಕೆಲಸ ಮಾಡೋದು, ನಮ್ಮ ಶುಗರ್ ಲೆವೆಲ್ಸ್ ಮೇಂಟೈನ್ ಮಾಡಬೇಕು ಅಂತಂದರೆ ಇನ್ಸುಲಿನ್ ಅಂತ ಹೇಳೋ ಹಾರ್ಮೋನ್ಗಳು ಬೇಕಾಗಿರೋಂಥದ್ದು, ಅವು ಸರಿಯಾಗಿ ಕೆಲಸ ಮಾಡಬೇಕು. ಈ ಕಾರ್ಟಿಸಾಲ್ ಲೆವೆಲ್ಸ್ ಜಾಸ್ತಿ ಆದಾಗ ಈ ಇನ್ಸುಲಿನ್ ಸರಿಯಾಗಿ ಕೆಲಸ ಮಾಡಲ್ಲ. ಸೊ ಒಂದು ಹಾರ್ಮೋನ್ಗಳಲ್ಲಿ ಏರುಪೇರಾದಾಗ ಇನ್ನೊಂದು ಹಾರ್ಮೋನ್ ಮೇಲೆ ಅದು ಪರಿಣಾಮ ತೋರಿಸುತ್ತೆ. ಈ ಪರಿಣಾಮಗಳಿಂದಾಗಿ ಏನಾಗುತ್ತೆ, ನಮ್ಮ ಅನಾರೋ ನಮ್ಗೆ ಅನಾರೋಗ್ಯ ಬರೋಂಥದ್ದು. ಹ್ಯಾಸಸ್ ನಾನು ಅದಕ್ಕೇನೆ ಯಾವಾಗಲೂ ಹೇಳೋದು, ಡಯಾಬಿಟೀಸ್ is a disorder. ಯಾಕೆಂತಂದರೆ ಅದು ಬೇರೆ ದೇಹದಲ್ಲಿ ಬೇರೆ ಏನೆಲ್ಲ ಸರಿಯಾದ ಪ್ರಕ್ರಿಯೆಗಳು ನಡಿಬೇಕು ಅವುಗಳಿಗೆ ಒಂಥರ ಅಡೆತಡೆ ಉಂಟು ಮಾಡೋಂಥದ್ದು. ಆ್ಯಸ್ ಸಚ್ ಅದು ಒಂದು ರೋಗದ ಲಕ್ಷಣಗಳನ್ನು ತೋರಿಸಲ್ಲ. ಹೀಗೆ ಸ್ಟ್ರೆಸ್ಸನ್ನು ಹಾಗೆ, ಸ್ಟ್ರೆಸ್ ಜಾಸ್ತಿ ಆದಾಗ ನಮ್ಮ ಶುಗರ್ ಲೆವೆಲ್ಸ್ ಜಾಸ್ತಿ ಆಗುತ್ತೆ. ನಾವು ಒತ್ತಡದಲ್ಲಿದ್ದಾಗ ನಮ್ಮ ದೇಹಕ್ಕೆ ಜಾಸ್ತಿ ಕೆಲಸ ಮಾಡೋಕ್ಕೋಸ್ಕರ, ಈಗ ನೀವೇ ಗಮನಿಸಿರ್ಬೋದು, ಒತ್ತಡ ಇದ್ದಾಗ ನಮಗೆ ತಕ್ಷಣ ನೆನಪಾಗೋದೇನು ಅಂತಂದರೆ, ಸ ಓ ನನಗೇನೋ ಒಂದು ಸ್ವೀಟ್ ಬೇಕು, ಅಥವಾ ನಾನು ಏನೋ ಈಗ ಕಾಫಿ ಕುಡಿಬೇಕು, ಹೀಗೆ ನಾವು ಒಂದು ಯಾವುದೋ ಒಂದು ಪದಾರ್ಥದ ಪದಾರ್ಥನ ಸೇವನೆ ಸೇವನೆ ಮಾಡೋಕ್ಕೆ ಹೋಗ್ತೀವಿ. ಎಂತಹ ಪದಾರ್ಥಗಳನ್ನು ಸೇವನೆ ಮಾಡ್ತೀವಿ ಹೆಚ್ಚಾಗಿ ಅಂತಂದರೆ ಜಾಸ್ತಿ ನಮಗೆ ಎನರ್ಜಿ ಕೊಡುವಂಥದ್ದು, ಅಥವಾ ಈಗ ಕೆಲವರು ಎಣ್ಣೆಲಿ ಕರ್ದಿರೋಂಥದ್ದು, ಹೀಗೆ ಒಬ್ಬೊಬ್ರಿಗೆ ಒಂದೊಂದು ಪ್ಯಾಟರ್ನ್ ಇರುತ್ತೆ. ಈ ಪ್ಯಾಟರ್ನಲ್ಲಿ ತಿಂದಾಗ ಏನಾಗುತ್ತೆ, ಇದ್ದಕ್ಕಿದ್ದಂಗೆ ಶುಗರ್ ಸ್ಪೈಕ್ ಆಗುತ್ತೆ. ಕೆಲವೊಂದ್ಸಲಿ ನೀವು ಅದನ್ನು ಎಕ್ಸ್ಟರ್ನಲಿ ಕೊಡದೇ ಇರ್ಬೋದು. ಈಗ ಸ್ಟ್ರೆಸ್ಡ್ ಈಟಿಂಗ್ ಅಂತ ನಾವು ಹೇಳ್ತೀವಿ, ಇಮೋಷ್ನಲ್ ಈಟಿಂಗ್ ಅಂತ. ಅಂತಹ ಸಂದರ್ಭದಲ್ಲಿ ಅಂತೂ it's like clear picture ನಮಗೆ, ನಾವು ಅದನ್ನು ಸ್ವೀಕರಿಸ್ತಾ ಇದ್ದೀವಿ, ಶುಗರ್ ಲೆವೆಲ್ ಜಾಸ್ತಿ ಆಗ್ತಾ ಇರೋಂಥದ್ದು. ಇನ್ನು ಕೆಲವು ಸಂದರ್ಭದಲ್ಲಿ ಈ ಥರ ಆಹಾರ ಸ್ವೀಕರಿಸೋದಿಲ್ಲ, ಆದರೆ ಇಂಟರ್ನಲಿ ಆ ಹಾರ್ಮೋನ್ಸ್ಗಳಿಂದಾಗಿಯೇ ಗ್ಲೂಕೋಸ್ ಲೆವೆಲ್ ಜಾಸ್ತಿ ಆಗುತ್ತೆ. ಹೀಗೆ ತುಂಬ ಸಲ ಆದಾಗ, ಪದೇ ಪದೇ ನಿಮ್ಮ ಜೀವನದಲ್ಲಿ ಇಂತಹ ಘಟನೆಗಳು ನಡೆದಾಗ ನಿಮ್ಮ ಡಯಾಬಿಟೀಸ್ ಲೆವೆಲ್ ಅಂದರೆ ನೀವು ಪ್ರೀ ಡಯಾಬಿಟಿಕ್ ಅಥವಾ ಡಯಾಬಿಟಿಕ್ ಆಗೋ ಸಾಧ್ಯತೆಗಳು ಇರೋಂಥದ್ದು. ಆ ದೃಷ್ಟಿಯಿಂದ ನಾವು ಯಾವಾಗಲೂ ಹೇಳ್ತೀವಿ, ನಿಮ್ಮ ಒಳ್ಳೆಯ lifestyle ಅಂತಂದಾಗ ಒತ್ತಡದ ಬಗ್ಗೆನೂ ಗಮನ ಕೊಡಬೇಕು. ಅದು ಮಾನಸಿಕ ಇರ್ಬೋದು ಅಥವಾ ದೈಹಿಕ ಇರ್ಬೋದು. ಒತ್ತಡ ಇದ್ದಾಗ ನಮ್ಮ ದೇಹ ಚೆನ್ನಾಗಿ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ. ಡಯಾಬಿಟೀಸನ್ನು ಕಂಟ್ರೋಲ್ ಮಾಡಬೇಕು ಅಥವಾ ಡಯಾಬಿಟೀಸ್ ಬರದೇ ಇರಬೇಕು ಅಥವಾ ಡಯಾಬಿಟೀಸ್ ಬಂದಿದ್ರೆ ಒತ್ತಡ ಖಂಡಿತವಾಗ್ಲೂ ಒತ್ತಡದ ಬಗ್ಗೆ ಗಮನ ಕೊಡಲೇಬೇಕು. ಯಾಕೆಂತಂದರೆ ಯಾವುದೇ ಸಿಂಪ್ಟಮ್ಸ್ಗಳು ಇರ್ಬೋದು ನಮ್ಮ ದೇಹದಲ್ಲಿ, ಅದು ಶುಗರ್ ಲೆವೆಲ್ಸ್ ಜೊತೆಲಿ ಇಂಟರ್ ಕನೆಕ್ಟೆಡ್ ಆಗಿರೋಂಥದ್ದು. ಶುಗರ್ ಲೆವೆಲ್ಸನ್ನು ಮೇಂಟೈನ್ ಮಾಡಬೇಕು, ಡಯಾಬಿಟೀಸನ್ನು ಮೇಂಟೈನ್ ಮಾಡಬೇಕು ಅಥವಾ ಬರದೇ ಇದ್ದಂಗೆ ತಡೆಗಟ್ಟಬೇಕು ಅಂತಾದ್ರೂ ಒತ್ತಡಗಳು ಅಥವಾ ನಮ್ಮ ಸ್ಟ್ರೆಸ್ಡ್ ಲೈಫ್ ಇದ್ದರೆ ಖಂಡಿತವಾಗ್ಲೂ ಅದರಿಂದ ಹೊರಗಡೆ ಬರಬೇಕು. ಈಗ ಸ್ಟ್ರೆಸ್ ಲೈಫಿಂದ ಹೊರಗಡೆ ಬರೋದು ಅಂತಂದರೆ ಎರಡು ಮುಖಾಂತರ, ಒಂದು lifestyle ಚೇಂಜಸ್ ಅಂದರೆ ಪ್ರಾಣಾಯಾಮ ಮಾಡ್ಕೊಳ್ಳೋಂಥದ್ದು, ಧ್ಯಾನ ಮಾಡಿ ಮಾಡೋ ಮುಖಾಂತರ ಅಥವಾ ವ್ಯಾಯಾಮ ಮಾಡೋ ಮುಖಾಂತರ ನಮ್ಮ ಒತ್ತಡಗಳನ್ನು ಕಮ್ಮಿ ಮಾಡ್ಕೊಳ್ಳೋದು. ಇನ್ನು ಕೆಲವೊಂದಿಷ್ಟು ಆಹಾರಗಳು ಅಂದರೆ ಈಗ ಕ್ಯಾಮೊಮೈಲ್ ಟೀ ಇರ್ಬೋದು ಅಥವಾ ಜಾಯಿಕಾಯಿ ಪುಡಿ, ಇನ್ನು ಅಶ್ವಗಂಧ, ಇವುಗಳೆಲ್ಲ ನಮ್ಮ ದೇಹ ಅಥವಾ ನಮ್ಮ ಮನಸ್ಸನ್ನು ಶಾಂತಿ ಮಾಡೋಕ್ಕೆ ಸಾಧ್ಯ ಇದೆ ಅಥವಾ ಒತ್ತಡವನ್ನು ಕಮ್ಮಿ ಮಾಡೋಕ್ಕೆ ಸಾಧ್ಯ ಇದೆ. ಇಂತಹ ಪದಾರ್ಥಗಳನ್ನು ಸ್ವೀಕರಿಸೋ ಮುಖಾಂತರ ಲೈಫ್ ಸ್ಟೈಲನ್ನು ಚೇಂಜ್ ಮಾಡಿಕೊಂಡು ಒತ್ತಡವನ್ನು ಕಮ್ಮಿ ಮಾಡಿಕೊಂಡ್ರೆ ನಮ್ಮ ದೇಹವನ್ನು ನಾವು ಚೆನ್ನಾಗಿ ಕಾಪಾಡ್ಕೊಳ್ಳೋಕ್ಕೆ ಸಾಧ್ಯ ಇದೆ.